Audio Jungle.
Gangavathi ನಗರದ ಶ್ರೀ ಕೊಲ್ಲಿ ಗಂಗಯ್ಯಸರ್ಕಾರಿ ಪ್ರಥಮದರ್ಜೆ ಕಾಲೇಜಿನಲ್ಲಿ ಇಂದು ಅಕ್ರಮ ಮಾದಕ ವಸ್ತುಗಳ ಸಂಗ್ರಹ ಮತ್ತು ಸಾಗಾಣಿಕೆ ವಿರುದ್ಧ ಅಂತಾರಾಷ್ಟ್ರೀಯ ಶಿಬಿರ ಗ್ರಾಮೀಣ ಪೊಲೀಸ್ ಠಾಣೆಯ ಸಿಪಿಐ ಜಾಗೃತಿ ಜಾಥಾಕ್ಕೆ ಚಾಲನೆ ನೀಡಲಾಯಿತು. ಉಪನ್ಯಾಸಕರು ಸೇರಿದಂತೆ.
ನಾಗಾಭರಣ ಕಾಯೋ ಕರುಣಾಮಯನನ್ನ, ಲೋಕವ ಕಾಯುವ ಕರುಣಾಮಯನನ್ನ.
ತಮ್ಮ ಮಧುರ ಕಂಠದಿಂದ ದೀಪಕ್ ಅವರು ಈ ಕಾರ್ಯಕ್ರಮಕ್ಕೆ ಪ್ರಾರ್ಥನೆಯೊಂದಿಗೆ ಈ ಕಾರ್ಯಕ್ರಮ ಸ್ವಾಗತ ಕೋರಲು ಬರುತ್ತಿದ್ದಾರೆ.
ಹಾಗೂ ಆ, ಗಂಗಾವತಿ ಗ್ರಾಮೀಣ ಪೊಲೀಸ್ ಠಾಣೆ ಆ, ಅಡಿಯಲ್ಲಿ ಈ- ಈ ದಿನ ಮಾದ ಕಾರ್ಯಕ್ರಮದ ಕುರಿತು ಆ, ನಮ್ಮ ಕಾಲೇಜಿಗೆ ಆ, ಆಗಮಿಸಿರ್ತಕ್ಕಂತಹ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂತಹ ಶ್ರೀ ಸೋಮಶೇಖರ ಗೌಡ ಸರ್.
ಯುವ ಪೀಳಿಗೆ ಆಗಿದ್ದಾರೆ. ಅಂತ ಒಂದು ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಮಾದಕ ಮತ್ತು ವ್ಯಸನ ಹಾಗೂ ಕಳ್ಳ ಸಾಗಣೆ ವಿರೋಧಿ ದಿನದಂದು ಇವತ್ತು.
ಉದ್ದೇಶದಿಂದ ನಾವು ಕಾಲೇಜಿನಲ್ಲಿ ಇದನ್ನು ಅದನ್ನು ಯಾವ ರೀತಿ ಯೂಸ್ ಮಾಡ್ತಾರೆ ಅಂತಂದ್ರೆ, ಕೆಲವೊಂದಿಷ್ಟು ಜನ ಅದನ್ನು ಓರಲ್ಲಿ ತೊಗೊಂತಾರ, ಕೆಲವೊಂದಿಷ್ಟು ಜನ ಅದನ್ನು ಇಂಜೆಕ್ಷನ್ ಮುಖಾಂತರ ತೊಗೊಂತಾರ, ಕೆಲವೊಂದಿಷ್ಟು ಜನ
ಅಪಾಯಗಳ ಬಗ್ಗೆ ಇತರರಿಗೆ ಅರಿವು ಮೂಡಿಸಲು ಹಾಗೂ ಮಾದಕ ದ್ರವ್ಯದ ದುರುಪಯೋಗದ ಹಿಡಿ ಪ್ರತಿಜ್ಞೆಯನ್ನು ಮಾಡುತ್ತೇನೆ. ಧನ್ಯವಾದಗಳು.
ಅವರು ಯುವಕರೇ, ಅದರಲ್ಲಿ ಕಾಲೇಜಿನ ಯುವಕರು ಜಾಸ್ತಿ. ನಮ್ಮ ಒಂದು ಅನುಭವದ ಪ್ರಕಾರ ಹೆಚ್ಚಾಗಿ ಈ ಪಿ ಯು ಸಿ ಆಮೇಲೆ ಡಿಗ್ರಿ ಸ್ಟೂಡೆಂಟ್ಸ್ ಇದನ್ನು ಜಾಸ್ತಿ ಉಪಯೋಗ ಮಾಡ್ತಾರೆ. ಅದು ವಯಸ್ಸಿರ್ತದ, ಆ ಇದರಲ್ಲಿ ಅದು ಏನಾದ್ರೂ ತಡ್ಕೊಳ್ಳೋ ಶಕ್ತಿ ಇರ್ತೈತಿ. ಅದ್ರ ಅದರ ಬರ್ತಕ್ಕಂಥ ಒಂದು ಮತ್ತು ಆ ಇದು ಸತತವಾಗಿ ಅದು ಬೇಕಾ ಅಂತಂದು ಅವರಲ್ಲಿ ಇದು ಬರ್ತದೆ. ಆಮೇಲೆ ಕೇರ್ ಇರಲ್ಲ ಅದನ್ನ ಯೂಸ್ ಮಾಡೋದ್ರಿಂದ. ನಾವೆಲ್ಲಿದ್ದೀವಿ, ಏನು ಮಾಡ್ತಾ ಇದ್ದೀವಿ, ಹೆಂಗೆ ಏನಂತ ಅನ್ನೋದು ಇರಲ್ಲ.
ಇತ್ತಿತ್ತಲಾಗೆ ನಾನು ಜಸ್ಟ್ ಒಂದು ಒಂದು ಎರಡು ತಿಂಗಳ ಹಿಂದೆ ಇದ್ರ ಬಗ್ಗೆ ಒಂದು ಇಲ್ಲೇ ಕೇಸ್ ಮಾಡಿದ್ನಿ. ಇಲ್ಲಿ ಜಂಗಮರ ಕಲ್ಗುಡಿ ಅಂತ ಬರ್ತದೆ. ಆ ಜಂಗಮರ ಕಲ್ಗುಡಿಯಲ್ಲಿ ಇದಕ್ಕೆ ಸಂಬಂಧಪಟ್ಟಂಗೆ ನಾವೊಂದು ಕೇಸ್ ರಿಜಿಸ್ಟರ್ ಮಾಡಿದ್ದೀನಿ. ಅದು ಹೆಂಗೆ ಮಾಡ್ತಾರೆ ಅಂತಂದ್ರೆ, ಅದು ಮಾದಕ ದ್ರವ್ಯ ಅಂತಂದ್ರೆ ಗಾಂಜಾ ಬರ್ತದೆ, ಅಫೀಮು, ಚರಸ್ಸು, ಕೊಕೈನು, ಈ ರೀತಿ ಬೇರೆ ಬೇರೆ ಇದು ಬರ್ತವೆ. ಈವನ್ ಡ್ರಗ್ಸ್ ಅಂದ್ರೆ ಇವು ಟ್ಯಾಬ್ಲೆಟ್ಸ್, ಕೆಲವೊಂದಿಷ್ಟು ಟ್ಯಾಬ್ಲೆಟ್ಸನ್ನು ಏನು ಮಾಡ್ತಾರೆ, ಆರೋಗ್ಯ ಇಲ್ಲದಾಗ ಉಪಯೋಗ ಮಾಡಕ್ಕೆ ಕೊಟ್ಟಿರ್ತಾರೆ. ಏನೋ ಅನಾರೋಗ್ಯ ಇರ್ತೈತಿ, ಅನಾರೋಗ್ಯ ಇದ್ದಾಗ ಆ ಟ್ಯಾಬ್ಲೆಟ್ಸ್ ಕೊಡ್ತಾರೆ. ಅದನ್ನು ಅವಾಗ ಸೇವನೆ ಮಾಡಿದ್ರೆ ಅದರಿಂದ ಆರೋಗ್ಯ ಸುಧಾರಿಸ್ತೈತಿ. ಬಟ್ ಅದನ್ನು ಏನು ಮಾಡ್ತಾರೆ, ಈಗ ನಾವು ಆರೋಗ್ಯವಂತ ಮನುಷ್ಯರು, ನಾವು ಅದನ್ನು ಏನು ಅನಾರೋಗ್ಯ ಇದ್ದಾಗ ತೊಗೊಳೋದಿರ್ತೈತಲ್ಲ, ಅದನ್ನು ತಗೊಂಡ್ರೆ ಅದಕ್ಕೆ ಮತ್ತು ಬರ್ತೈತಿ. ಸ್ವಲ್ಪ ನಾನು ನೋಡ್ದಂಗೆ ಇದು ಫಸ್ಟ್ ಟೈಮ್ ನಾನು ನೋಡಿದ್ದು, ಆ ಗುಳಿಗಿನ ಏನು ಮಾಡ್ತಾರೆ, ನೀರಲ್ಲಿ ಕರಗಿಸಿ ಅದನ್ನು ಸಿರಿಂಜ್ನಲ್ಲಿ ತಗೊಂಡು ಇದರಲ್ಲಿ ನರದಲ್ಲಿ ಇಂಜೆಕ್ಷನ್ ಹಾಕ್ಕೊಳ್ತಾರೆ. ಈ ಭಾಗದಲ್ಲಿ ಎಸ್ಪೆಷಲಿ ಈ ಗಂಗಾವತಿ ಭಾಗದಲ್ಲಿ ಜಾಸ್ತಿ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಕೇಸು ಮಾಡಿದ್ದೀವಿ, ಅರೆಸ್ಟ್ನು ಮಾಡಿದ್ದೀವಿ. ಅದಕ್ಕೆ ಹೆಚ್ಚಾಗಿ ನಾನು ಅದರಲ್ಲಿ ಏನು ಉಪಯೋಗ ಮಾಡ್ತಿದ್ರಲ್ಲ, ಆ ಉಪಯೋಗ ಮಾಡ್ತಿರ್ತಕ್ಕಂಥ ವ್ಯಕ್ತಿಗಳು ಏನು ಸಣ್ಣವ್ರು, ಅವರು ಏನು ಭಾಳ ದೊಡ್ಡ ಇದಲ್ಲ, ಇಪ್ಪತ್ತೊಂದು ಇಪ್ಪತ್ತೆರಡು ವಯಸ್ಸು. ಅವರು ಒಂದೇ ವರ್ಷ ಅದನ್ನು ಸೇವನೆ ಮಾಡಿದ್ರೆ ಅದನ್ನು ಬಿಟ್ಟು ಇರೋಕೆ ಆಗೋದಿಲ್ಲ ಅವ್ರಿಗೆ. ಆ ರೀತಿ ಅವರಲ್ಲಿ ಇದು. ಆಮೇಲೆ ಕಂಟ್ರೋಲ್ ಆಗಲ್ಲ ಅವ್ರಿಗೆ, ಅದನ್ನ ಬಿಟ್ಟು ಇರೋಕ್ಕಾಗೋದಿಲ್ಲ, ಹುಚ್ಚರಾಗಿ ಬಿಟ್ಟಿದ್ದಾರೆ. ಅದನ್ನು ನಾನು ಅವ್ರನ್ನ ಕರ್ಕೊಂಬಂದು ಒಂದು ಬೇರೆ ರಿಹ್ಯಾಬಿಲಿಟೇಷನ್ ಸೆಂಟರ್ನೊಳಗೆ ಇಟ್ಟಾಗ ಅವ್ರಿಗೆ ಅದನ್ನು ಬಿಟ್ಟು ಇರೋಕ್ಕಾಗಂಗಿಲ್ಲ. ಯಾರ ತಂದೆ ಯಾರ ತಾಯಿ ಏನು ಅನ್ನೋದು ಅವ್ರಿಗೆ ಖಬರ್ ಇರೋದಿಲ್ಲ. ಆ ಅದನ್ನು ಯೂಸ್ ಮಾಡಿ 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 ಆ ರೀತಿ ಅವ್ರದ್ದು ಪ್ರಜ್ಞೆ ಕಳ್ಕೊಂಡು.
ಇರ್ತಕ್ಕಂತಹ ಇಲಾಖೆ ಇಂತಹ ವಿದ್ಯಾರ್ಥಿಗಳಿಗೆ ಒಂದು ಒಂದು ಸಾಮಾಜಿಕ ಪ್ರಜ್ಞೆಯನ್ನ ಬೆಳೆಸುವಂತಹ, ಸಾಮಾಜಿಕ ಅರಿವನ್ನ ಮೂಡಿಸುವಂತಹ, ಇಂತಹ ಸಮಾಜ ವಿರೋಧಿ ದುಷ್ಕೃತ್ಯಗಳಲ್ಲಿ ಪಾಲ್ಗೊಳ್ಳದಂತೆ ಅವರಲ್ಲಿ ಒಂದು ಅರಿವನ್ನು ಮೂಡಿಸುವಂತಹ, ಅಂದ್ರೆ ಇದೊಂದು ಅರಿವಿನ ವಿಸ್ತಾರದ ಕಾರ್ಯಕ್ರಮ. ಹಾಗಾಗಿ ಅದು ಇಂತಹ ಸೂಕ್ತ ವೇದಿಕೆಗಳಲ್ಲಿ ಮೂಡಿಸುವಂತಹ ಒಂದು ಒಳ್ಳೆಯ ಕೆಲಸವನ್ನ ಅವ್ರು ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಕಾಲೇಜಿನಲ್ಲಿ ಈ ಮಾದಕ ವಸ್ತುಗಳ ದುರುಪಯೋಗದಿಂದ ಆಗುವಂತ ಆಯೋಜನೆ ಮಾಡಲು ಕರೆ ಕೊಟ್ಟಿದ್ದಕ್ಕೆ ಹಾಗೂ ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನ ನಮ್ಮಲ್ಲಿ ಬಂದು ನಮ್ಮ ಯುವ ವಿದ್ಯಾರ್ಥಿಗಳಿಗೆ ಒಂದು ಅರಿವು ಮೂಡಿಸಿದಂತಹ ಈ ಒಂದು ಪೊಲೀಸ್ ವಿಭಾಗಕ್ಕೆ ನಮ್ಮ ಕಾಲೇಜಿನ ಪರವಾಗಿ ನಾನು ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ.